ನಿಮಗೆಲ್ರಿಗೂ ಕೂಡ ಗೊತ್ತು ಬೆಳಿಗ್ಗೆ ಬೇಗ ಏಳಬೇಕು ಅಂತ. ಎಷ್ಟೋ ಜನ ಹೇಳ್ತಾ ಇದ್ದೀರಿ ಕೂಡ. ಆದರೆ ಬೆಳಿಗ್ಗೆ ಬೇಗ ಯಾರು ಏಳ್ತಾರೋ ಅವರು ತುಂಬ ಮೇಲ್ಮಟ್ಟಕ್ಕೆ ಹೋಗ್ತಾರೆ ಜೀವನದಲ್ಲಿ. ಅವರು ಸಣ್ಣ ವ್ಯಕ್ತಿಗಳಂತೂ ಆಗಿರಲ್ಲ. ಯಾರು ಸೋಮಾರಿಗಳಾಗಿ ನಿಧಾನವಾಗಿ ಹೇಳ್ತಾರೋ ಅವ್ರಿಗೆ ಯಾವ ಡೆವಲಪ್ಮೆಂಟು ಜೀವನದಲ್ಲಿ ಇರಲ್ಲ. ಕೆಲವರು ಶ್ರೀಮಂತರು ನಿಧಾನವಾಗಿ ಹೇಳ್ಬೋದು, ದುಡ್ಡಿರ್ಬೋದು, ಅವ್ರಿಗೆ ಯಾವ ಯಶಸ್ಸುಗಳು ಇರಲ್ಲ, ಅವರು ಸಕ್ಸಸ್ಫುಲ್ ಲೈಫನ್ನು ಅವರು ನಡೆಸ್ತಾ ಇರಲ್ಲ. ಆದ್ದರಿಂದ ಬೆಳಿಗ್ಗೆ ಬೇಗ ಯಾರು ಹೇಳ್ತಾರೋ ಅವರು ತುಂಬ ಪ್ರಾಮಾಣಿಕರಾಗಿರ್ತಾರೆ, ತುಂಬ ಶಿಸ್ತಾಗಿರ್ತಾರೆ, ಹಾಗೂ ಏನು ಅಂದ್ಕೊಳ್ತಾರೋ ಅದನ್ನು ಅವರು ತಲುಪ್ತಾರೆ. ಅವ್ರಿಗೆ ಬಡತನ ಇರಲಿ, ಅನಾರೋಗ್ಯ ಸಮಸ್ಯೆ ಇರಲಿ, ಅಥವಾ ಬೇರೆ ಇನ್ನೇನೋ ಅಪೇಕ್ಷೆಗಳಿರಲಿ, ಬೆಳಿಗ್ಗೆ ಬೇಗ ಏಳಬೇಕು. ಈ ವಿಷಯ ನಿಮಗೆಲ್ರಿಗೂ ಕೂಡ ಗೊತ್ತಿದೆ. ಆದರೆ ಮುಖ್ಯವಾಗಿ ಏನು, ಬೆಳಿಗ್ಗೆ ಎದ್ದರೂ ಕೂಡ ಅನೇಕರಿಗೆ ಈ ಕೆಲಸಗಳು ಆಗ್ತಾ ಇಲ್ಲ, ತಾವು ಏನು ಅಂದುಕೊಳ್ಬೇಕು ಅದು ನಡೀತಾ ಇಲ್ಲ. ಯಾಕೆ? ಈ ಒಂದು ವಿಷಯವನ್ನು ಇವತ್ತಿನ ದಿವಸ ನಾವು ತಿಳಿದುಕೊಳ್ಬೇಕಾಗಿದೆ. ಅನೇಕರು ಬೆಳಿಗ್ಗೆ ಬೇಗ ಏಳ್ತಾರೆ, ಎದ್ದು ಏನು ಮಾಡ್ತಾರೆ ಅಂದರೆ ಒಳ್ಳೆ ಕನಸನ್ನು ಇಟ್ಕೊಂಡಿರ್ತಾರೆ. ಆದರೆ ಏನೋ ಮನೆ ಕ್ಲೀನಿಂಗ್ ಶುರು ಮಾಡಿಬಿಡ್ತಾರೆ, ವಾಕಿಂಗ್ ಹೋಗ್ತಾರೆ, 1 ಗಂಟೆ ಎಕ್ಸಸೈಸ್ ಮಾಡ್ತಾರೆ, ಇಲ್ಲ 1 ಗಂಟೆ ಸ್ನಾನ ಮಾಡ್ತಾರೆ. ಆದರೆ ಅವರಿಗೆ ಏನೂ ಡೆವಲಪ್ಮೆಂಟು ಕಾಣಿಸಲ್ಲ ಲೈಫಲ್ಲಿ. ಇನ್ನು ಕೆಲವರು ಬೇಗ ಏಳ್ತಾರೆ, ಅವರು ಮನೆ ಮನೆಗೆ ಹೋಗಿ ಹಾಲು ಹಾಕ್ತಾರೆ, ಇಲ್ಲ ತಮ್ಮ ಡ್ಯೂಟಿಗೆ ಹೋಗ್ತಾರೆ, ಅವ್ರಿಗೆ ಇಷ್ಟ ಇರಲ್ಲ ಆ ಡ್ಯೂಟಿ, ಹೋಗ್ತಾರೆ. ಅಥವಾ ಇನ್ಯಾರೋ ಜಿಮ್ಗೆ ಹೋಗ್ತಾರೆ, ಅಲ್ಲಿ ತಮ್ಮ ಇದು ದೇಹಕ್ಕೆ ಏನು ಬೇಕೋ ಆರೋಗ್ಯಕ್ಕೆ ಅದನ್ನು ಅವರಲ್ಲಿ ಅಪೇಕ್ಷೆ ಪಡ್ತಾರೆ, ಅದನ್ನು ಮಾಡ್ತಾರೆ. ಆದರೆ ಏನು ಅಂದುಕೊಳ್ತೀವೋ ಅದನ್ನು ಮಾತ್ರ ಅವರು ಮುಟ್ತಾ ಇರಲ್ಲ. ವಾಸ್ತವವಾಗಿ ಏನು ಅಂದರೆ ಬೆಳಿಗ್ಗೆ ಬೇಗ ಏಳೋದು ತುಂಬ ಮುಖ್ಯ. ನಮ್ಗೆ ಏನು ಬೇಕೋ ಅದನ್ನು ಕೂಡ ನಾವು ಅದು ಪಡೆದುಕೊಳ್ಳೋದು ಈ ಬೆಳಿಗ್ಗೆ ಏಳೋದ್ರಿಂದಲೇ, ಮತ್ತಿನ್ಯಾವುದೂ ಅಲ್ಲ. ತುಂಬ ಮುಖ್ಯ. ಇದು ಮೊದಲ ಪಾಠ. ಇದು ಬೆಳಿಗ್ಗೆ ಬೇಗ ಏಳಬೇಕು. ಸುಮಾರು 3:30 4 ಗಂಟೆ ಅಷ್ಟೊತ್ತಿಗೆ ಎದ್ದು ಬಿಡಬೇಕು. ಎದ್ದು ಏನು ಮಾಡಬೇಕು ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ನಮಗೆ ಏನು ಬೇಕೋ ಅದನ್ನು ಆ ಟೈಮ್ನಲ್ಲಿ ಮಾಡಬೇಕು. ಬೆಳಿಗ್ಗೆ ಬೇಗ ಎದ್ದು ಟಾಯ್ಲೆಟ್ ಕ್ಲೀನ್ ಮಾಡೋದು, ಮನೆ ಶುಚಿಗೊಳಿಸೋದು, ಇಲ್ಲ ಏನೋ ಎಕ್ಸಸೈಜ್ ಮಾಡೋದು, ಗಂಟೆ ಸ್ನಾನ ಮಾಡೋದು ಉಪಯೋಗ ಆಗಲ್ಲ. ಅದರಿಂದ ಯಾವ ಉಪಯೋಗನೂ ಅದನ್ನು ನೀವು ಬೇರೆ ಟೈಮ್ಗಳಿಗೆ ಶಿಫ್ಟ್ ಮಾಡ್ಕೊಳ್ಳಿ. ಇಲ್ಲ ನಮಗೆ ಆರೋಗ್ಯನೇ ಮುಖ್ಯ ಬೇಕು ಅಂತ ಇದ್ದರೆ ನೀವು ಬೆಳಗ್ಗೆ ಹೊತ್ತೇ ಯೋಗಾಸನ ವ್ಯಾಯಾಮಗಳನ್ನ ಮಾಡಿ. ಇಲ್ಲ ನನಗೆ ಆರೋಗ್ಯ ಚೆನ್ನಾಗಿ ದೇವರು ಕೊಟ್ಟಿದ್ದಾನೆ ಅನ್ನೋ ಅಪೇಕ್ಷೆ ಇದ್ದರೆ ಅದು 10:30ಗೋ ಅಥವಾ ಸಾಯಂಕಾಲವೋ ಅದನ್ನು ಶಿಫ್ಟ್ ಮಾಡ್ಕೊಳ್ಳಿ. ಬೆಳಿಗ್ಗೆ ಅದನ್ನು ಮಾಡಲಿಕ್ಕೆ ಹೋಗಬೇಡಿ. ಬೆಳಿಗ್ಗೆ ನೀವು ಬೇಗ ಎದ್ದು 3:30 4 ಗಂಟೆಗೆ ಎದ್ದು, ಈಗ ನೀವೊಬ್ಬರು ಒಳ್ಳೆ ಎಡಿಟರ್ ಆಗಬೇಕು ಅಂತ ಇದ್ದರೆ ನೀವು ಎದ್ದ ತಕ್ಷಣ ಏನೊಂದು ಶೌಚಾಚರಣ 5-10 ನಿಮಿಷ ಮುಗಿಸ್ಕೊಂಡು ದೇವರಿಗೆ ನಮಸ್ಕಾರ ಮಾಡಿ ನೀವೇನು ಮಾಡಬೇಕು ಅಂದರೆ ಎಡಿಟಿಂಗ್ ಕೆಲಸ ಮಾಡಬೇಕು. ಆ ಟೈಮ್ನಲ್ಲಿ ತುಂಬ ಶಾರ್ಪ್ ಮೈಂಡಲ್ಲಿ ಆ ಕೆಲಸ ಮಾಡಬೇಕು. ತುಂಬ ಗಂಭೀರವಾಗಿ ಮತ್ತು ತುಂಬ ಪ್ರಾಮಾಣಿಕವಾಗಿ ಆ ಟೈಮ್ನಲ್ಲಿ ಆ ಕೆಲಸ ಮಾಡಬೇಕು. ಆವಾಗ ನೀವು ಬಹಳ ಬೇಗ ಆ ಎಡಿಟರ್ ಆಗ್ತೀರಿ. ಏನು ಬೇಕು ನೀವು ಅದನ್ನು ಆಗ್ತೀರಿ. ಹಾಗೆ ಏನಾದರೂ ನಿಮಗೆ ಆರೋಗ್ಯ ಸಮಸ್ಯೆ ಇದೆ ಅಂತಂದರೆ ಬೆಳಿಗ್ಗೆ ಬೇಗ ಎದ್ದು ಆ ಅನಾರೋಗ್ಯ ಪರಿಹಾರ ಏನು ಬೇಕೋ ಅದನ್ನು ಆ ಟೈಮ್ನಲ್ಲಿ ಮಾಡಬೇಕು. ಆಗ ನಿಮಗೆ ಬಹಳ ಬೇಗ ಆರೋಗ್ಯ ಸಿಗುತ್ತೆ. ಅದರಂತೆ ಹಣದ ಸಮಸ್ಯೆ ಇದೆ ಅಂತ ಇಟ್ಕೊಳ್ಳಿ, ಬಡತನ ಇದೆ, ಸಾಲದ ಸಮಸ್ಯೆ ಇದೆ, ಅಂಥವ್ರು ಏನು ಮಾಡಬೇಕು? ಬೆಳಿಗ್ಗೆ ಎದ್ದು ಆ ಟೈಮ್ನಲ್ಲಿ ನೀವು ಏನು ಮಾಡಬೇಕು? ಹಣ ಸಂಪಾದನೆಗೆ ಏನು ಕೆಲಸವನ್ನು ಮಾಡಬೇಕೋ ಅದನ್ನು ಮಾಡಬೇಕು. ಅದನ್ನು ಈ ಎಲ್ಲ ಬಿಟ್ಬಿಡೋದು. ಏನು ಮಾಡೋದು? ಎದ್ದ ತಕ್ಷಣ ಮನೆ ಕ್ಲೀನ್ ಮಾಡೋದು, ನಾನು ಬೆಳಿಗ್ಗೆ ಬೇಗ ಎದ್ದೆ ಅಂತ ಅನ್ನೋದು ಏನು ಉಪಯೋಗ ಅದರಿಂದ? ಅದರಿಂದ ಯಾವ ಉಪಯೋಗಗಳೂ ಆಗಲ್ಲ, ಏನೂ ಉಪಯೋಗ ಆಗಲ್ಲ ಅದರಿಂದ. ಅಂದರೆ ನೀವು ಬೆಳಿಗ್ಗೆ ಎದ್ದ ತಕ್ಷಣ ನೀವು ಏನು ಮಾಡ್ತೀರಿ ಅದೇ ನೀವು ಆಗ್ತೀರಿ. ಯಾಕೆಂದರೆ ನಿಮಗೆ ಗೊತ್ತಾಗುತ್ತೆ, ನಿಮ್ಮ ಅಂತರಂಗ ಗೊತ್ತಿರುತ್ತೆ. ನೀವು ಬೆಳಿಗ್ಗೆ ಎದ್ದ ತಕ್ಷಣ ನೀವು ಏನು ಮಾಡ್ತೀರೋ ಅದೇ ಇವನಿಗೆ ಅಪೇಕ್ಷೆ ಇದೆ ಅಂತ ತಿಳ್ಕೊಳ್ಳುತ್ತೆ. ನೀವು ಒಂದು ವೇಳೆ ಮನೆ ಕೆಲಸ ಮಾಡ್ತಾಯಿದ್ರೆ ನಿಮಗೆ ಇಷ್ಟೇ ಇರಲಿ ಬಿಡಲಿ, ಕೊನೆಯ ತನಕ ನೀವು ಮನೆ ಕೆಲಸನೇ ಮಾಡ್ಕೊಂಡಿರ್ತೀರ. ಬೆಳಿಗ್ಗೆ ಎದ್ದ ಕೂಡಲೇ ಮಾಡುವುದಲ್ಲ, ಅದನ್ನು ನೀವು ಬೇರೆ ಟೈಮ್ಗಳಿಗೆ ಶಿಫ್ಟ್ ಮಾಡ್ಕೊಳ್ಬೇಕು. ಬೆಳಿಗ್ಗೆ ಹೊತ್ತು ನಿಮಗೇನು ಬೇಕೋ ಅದನ್ನೇ ಮಾಡಬೇಕು. ನಿಮ್ಮ ಲೈಫಲ್ಲಿ ಯಾವುದು ನಿಮಗೆ ಸಿಕ್ಕಿದ್ರೆ ನಿಮಗೆ ಸಂತೋಷ ಆಗುತ್ತೋ ಆ ಕೆಲಸವನ್ನು ಬೆಳಿಗ್ಗೆ ಹೊತ್ತು ಮಾಡಬೇಕು. ಅದಕ್ಕೆ ನಾನಿಲ್ಲಿ ಇವತ್ತಿನ ದಿವಸ ಹೇಳಲಿಕ್ಕೆ ಹೊರಟಿರುವಂತಹ ವಿಚಾರ, ಯಾರಿಗೆ ಸಾಲದ ಸಮಸ್ಯೆ ಇದೆ, ಯಾರಿಗೆ ಹಣ ಬೇಕು ಅನ್ನುವಂತಹ ಅಪೇಕ್ಷೆ ಇದೆ, ಅಂತಹವರು ಬೆಳಿಗ್ಗೆ ಬೇಗ 3:30 4 ಗಂಟೆ ಅಷ್ಟೊತ್ತಿಗೆ ಎದ್ದು ಅವರು ಅದನ್ನು ಸಂಪಾದನೆ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು. ಅಂದ್ರೇನು, ಬೆಳಿಗ್ಗೆ 4 ಗಂಟೆಗೆ ನಾನು ಹಣ ಸಂಪಾದನೆ ಮಾಡಿಬಿಡ್ತೀನಿ ಅಂತ ಅಲ್ಲ. ಆಗ ನೀವು ಅದರ ಬಗ್ಗೆ ಆಲೋಚನೆಗಳನ್ನ ಮಾಡಬೇಕು. ನನ್ನ ಲೈಫಲ್ಲಿ ಹೇಗೆ ಮಾಡಿದ್ರೆ ನನಗೆ ಈ ಒಂದು ಬಡತನದಿಂದ ನಾನು ಹೊರಗೆ ಬರ್ತೀನಿ ಅನ್ನೋದನ್ನು ಆ ಟೈಮ್ನಲ್ಲಿ ಯೋಚನೆ ಮಾಡಿ ಅದನ್ನು ಕಾರ್ಯಗತ ಮಾಡಲಿಕ್ಕೆ ಪ್ರಾರಂಭ ಮಾಡಬೇಕು. ಅದನ್ನು ಹೇಗದು ಕಾರ್ಯಗತವನ್ನಾಗಿ ಮಾಡೋದು ಅಂತಂದರೆ, ಅದು ಮನುಷ್ಯ ಪ್ರಯತ್ನ ಎಲ್ಲವೂ ಕೂಡ ಅದು ವ್ಯರ್ಥ. ನಾವು ಏನೇ ಪ್ರಯತ್ನ ಪಟ್ಟರೂ ಕೂಡ ಅದು ಅದರಲ್ಲಿ ಯಶಸ್ಸು ಸಿಗುತ್ತೆ ಅಂತ ನಿಶ್ಚಯ ಇಲ್ಲ. ನಾವು ಏನೋ 10 ಶೇರ್ಗಳನ್ನ ಒಟ್ಟಿಗೆ ತೊಗೊಳ್ಬೋದು, ಅದು ಸಕ್ಸಸ್ ಆಗುತ್ತೆ ಅಂತ ಇಲ್ಲ, ಅದು ನಮಗೆ ಫಲಿತಾಂಶ ಕೊಡುತ್ತೆ ಅಂತ ನಿಶ್ಚಯ ಇಲ್ಲ. ಅದಕ್ಕೇನು ಮಾಡಬೇಕು ಅಂದರೆ, ನಾವು ದೇವರ ಬಳಿ ಆ ಟೈಮ್ನಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು. 4 ಗಂಟೆಯಿಂದ 5 ಗಂಟೆ, 5 ಗಂಟೆಯಿಂದ 6 ಗಂಟೆ ಈ ಟೈಮ್ನಲ್ಲಿ ಎದ್ದ ಕೂಡಲೇ ನಾವು ಆ ದೇವರನ್ನು ಹಾಗೆ ಚಿಂತನೆ ಮಾಡಬೇಕು. ನಮ್ಮ ಆಲೋಚನೆಗಳನ್ನ, ಒಳ್ಳೆ ಆಲೋಚನೆಗಳನ್ನ ಅವಾಗ ಮಾಡಿ ದೇವ್ರಿಗೆ ಅದನ್ನು ಸಮರ್ಪಣೆ ಮಾಡ್ತಾ ಹೋಗಬೇಕು. ಮತ್ತು ಎಲ್ಲಾದರೂ ಸಮಸ್ಯೆಗಳಿದ್ದರೆ ಅದಕ್ಕೆ ಪರಿಹಾರಗಳನ್ನು ಕೂಡ ಹುಡುಕಬೇಕು. ಕೆಲಸ ಇಲ್ಲದೇ ಇರೋರು ಏನು ಮಾಡಬೇಕು? ಕೆಲಸನೇ ಇಲ್ಲ, ಬಡತನ. ಅವರು ಬೆಳಿಗ್ಗೆ ಬೇಗ ಎದ್ದು ಅವರು ಅದಕ್ಕೆ ಸರಿಯಾಗಿ ಯೋಚನೆ ಮಾಡಿ ಆ ದೇವರ ಬಳಿ ಆ ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ಸುಮಾರು 1 ಗಂಟೆ ಮಾಡಿದ್ರೆ ತುಂಬ ಒಳ್ಳೆಯದು. ಇಲ್ಲ ಕನಿಷ್ಠ ಪಕ್ಷ 40 ನಿಮಿಷ ಆದರೂ ಮಾಡಬೇಕು ಹಾಗೆ, ಇಲ್ಲ 20 ನಿಮಿಷ ಕಟ್ಟ ಕಡೆ ಅಷ್ಟೊತ್ತಾದರೂ ನೀವು ಅದನ್ನು ಮಾಡಬೇಕು. ಹಾಗೆ ನೀವು ಪ್ರಗತಿಪರರಾಗಬೇಕು. ಈಗ ಯಾರಿಗೆ ತುಂಬ ಬಡತನ ಇದೆ, ಸಮಸ್ಯೆ ಇದೆ ಅಂಥವರು ಬೆಳಿಗ್ಗೆ ಹೊತ್ತು ಏನು ಮಾಡಬೇಕು, ಇದನ್ನು ನಾನು ಮುಂದಿನ ದಿವಸಗಳಲ್ಲಿ ಮತ್ತಷ್ಟು ವಿವರವಾಗಿ ಹೇಳ್ತೀನಿ. ಯಾಕೆಂದರೆ ಇದು ತುಂಬ ಮುಖ್ಯವಾದ ವಿಷಯ. ಇದನ್ನು ಬಿಟ್ಟರೆ ಯಾರಿಗೂ ಪ್ರಗತಿ ಆಗಲ್ಲ. ನಾನು ಆರಾಮಾಗಿ 8 ಗಂಟೆಗೆ ಹೇಳ್ತೀನಿ, ನನ್ನ ಹೆಸರಲ್ಲಿ ನೀವೆಲ್ಲ ಪೂಜೆಗಳನ್ನ ಮಾಡಿ ಇಟ್ಟುಬಿಡಿ, ನಾನು ಶ್ರೀಮಂತ ಆಗ್ತೀನಿ, ಅವೆಲ್ಲ ಹಾಗೆಲ್ಲ ಇಲ್ಲ. ನೀವು ರಿಸೀವರು ಹೇಗಿರಬೇಕು, ಅಷ್ಟು ವಿಶಾಲ ಮನಸ್ಸಿನಿಂದ, ವಿಶಾಲ ಭಾವನೆಯಿಂದ, ಪ್ರಾಮಾಣಿಕ ವರ್ತನೆಯಿಂದ ನೀವಿರಬೇಕು. ಆವಾಗ ಅದು ಆ ಶಕ್ತಿ ನಿಮ್ಮಲ್ಲಿ ಆಗಮಿಸುತ್ತೆ. ಬೆಳಿಗ್ಗೆಯ ಕಾಲದಲ್ಲಿ ಕನಕಾಭಿಷೇಕ, ಕನಕವೃಷ್ಟಿ, ಭಗವಂತನಿಗೆ ಎಲ್ಲ ಗುರುಗಳು ಸೇರಿ ಮಾಡ್ತಾ ಇರುವಂತಹ ಕನಕಾಭಿಷೇಕದ ಚಿಂತನೆ ಅವೆಲ್ಲವನ್ನು ಕೂಡ ಮಾಡಬೇಕು. ಜೊತೆಯಲ್ಲಿ ನೀವೇನು ಅಂದ್ಕೊಳ್ಬೇಕು ಅಂತಂದರೆ, ನಾನು ಲಕ್ಷ್ಮೀನಾರಾಯಣರ ಮಗ. ಲಕ್ಷ್ಮೀನಾರಾಯಣರು ಅಂತಂದರೆ ಅವರು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕರು, ಅವರ ಮಗ ನಾನು. ಆದ್ದರಿಂದ ನನಗೆ ಯಾವ ಬಡತನವೂ ಇಲ್ಲ. ನಾನು ಅಂದರೆ ಸುಳ್ಳು ಸುಳ್ಳು ಹೇಳ್ಕೊಳ್ಳೋದಲ್ಲ, ಬಡತನ ಅನುಭವಿಸ್ತಾ ಇರ್ತೀವಿ, ಸುಮ್ಮನೆ ಅಂದ್ಕೊಂಡ್ಬಿಟ್ರೆ ಹಾಗಲ್ಲ. ನನಗೆ ಇಷ್ಟು ದಿವಸ ಇದ್ರ ಬಗ್ಗೆ ಎಚ್ಚರ ಇರಲಿಲ್ಲ, ಈಗ ಎಚ್ಚರ ಬರ್ತಾ ಇದೆ. ನಾನು ಮುಂದೊಂದು ದಿನ ನಾನು ಈ ಬಡತನದಿಂದ ಹೊರಗೆ ಬರ್ತೀನಿ, ನಾನು ಬರ್ತಾ ಇದ್ದೀನಿ, ಹೀಗೆ ಅಂದ್ಕೊಳ್ತಾ ಹೋಗಬೇಕು. ಕೆಲವರೆಲ್ಲ ನಿಮ್ಗೆ ಹೇಳ್ಬೋದು, ನಾನು ಹಾಗೆ, ನಾನು ಹೀಗೆ, ನಾನು ದೊಡ್ಡ ಶ್ರೀಮಂತ ಅಂತ ಅಂದ್ಕೊಳ್ಳಿ, ನೀವು ಶ್ರೀಮಂತರಾಗಿಬಿಡ್ತೀರಿ ಅಂತ. ಸುಳ್ಳು ಸುಳ್ಳು ಸಂದೇಶಗಳನ್ನ ಮನಸ್ಸಿಗೆ ಕಳಿಸೋದ್ರಿಂದ ಅದು ತೀರ್ಮಾನ ಮಾಡುತ್ತೆ, ಇವನೊಬ್ಬ ಮೋಸಗಾರ ಅಂತ ನಮ್ಮ ಅಂತರಂಗ ತೀರ್ಮಾನ ಮಾಡಿಬಿಡುತ್ತೆ. ಹಾಗೆ ಯಾವತ್ತೂ ಕೂಡ ಸುಳ್ಳುಗಳನ್ನ ನಮಗೆ ನಾವು ಹೇಳ್ಕೊಳ್ಬಾರ್ದು. ಏನು ಸಿಚುವೇಶನ್ ಇದೆ ಅದನ್ನೇ ಹೇಳಬೇಕು. ಮುಂದೆ ನಾನು ಇದರಿಂದ ಹೊರಗೆ ಬರ್ತೀನಿ, ಅದಕ್ಕೆ ನಾನು ತುಂಬ ಯೋಚನೆಗಳನ್ನ ಮಾಡಿ ಆ ಯೋಚನಾ ಲಹರಿಗಳಲ್ಲಿ ನಾನು ಸರಿಯಾದ ಮಾರ್ಗವನ್ನು ನಾನು ಕಂಡುಕೊಳ್ತೀನಿ ಅನ್ನುವಂತಹ ಒಂದು ಪರಿವು ನಮಗಿರಬೇಕು. ಇದೆಲ್ಲ ಮಾಡುವ ಮೊದಲು ದೈವಿಕ ಶಕ್ತಿ ಬೇಕು, ದೇವತೆಗಳ ಗುರುಗಳ ಅನುಗ್ರಹ ಬೇಕು. ಇದನ್ನು ಬಿಟ್ಟು ನಾನು ಬರೀ ನನ್ನ ಮನಃಶಕ್ತಿಯಿಂದಲೇ ನಾನು ಏನೋ ಒಂದು ಕಂಡುಕೊಂಡ್ಬಿಡ್ತೀನಿ, ನಾನು ಅಂಥವನಾಗ್ಬಿಡ್ತೀನಿ, ಅದೆಲ್ರಿಗೂ ಆಗಲ್ಲ. ಅದು ಕೆಲವ್ರಿಗೆ ಆಗುತ್ತೆ, ಜನ್ಮಾಂತರದ ಒಂದು ಇದರಿಂದ ಪುಣ್ಯದಿಂದ ಆಗುತ್ತೆ ಹೊರತು ಎಲ್ಲರಿಗೂ ಅದು ಸಾಧ್ಯ ಆಗಲ್ಲ. ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ, ಲಕ್ಷ್ಮೀನಾರಾಯಣರ ಮಗ ನಾನು, ಲಕ್ಷ್ಮೀನಾರಾಯಣರ ಮಕ್ಕಳು ನಾವು, ಈ ಚಿಂತನೆಯಲ್ಲಿ ಅವರ ಸಂಪತ್ತನ್ನು ಚಿಂತನೆ ಮಾಡಬೇಕು. ಎಲ್ಲ ಸ್ವರ್ಗಾದಿ ಲೋಕಗಳಲ್ಲಿರುವಂಥ ಏನು ಸಂಪತ್ತು, ಅಪಾರ ಸಂಪತ್ತಿದೆ, ಅದೆಲ್ಲವನ್ನು ಕೂಡ ದೇವರ ಮುಂದೆ ಎಲ್ಲ ದೇವತೆಗಳ ಮುಂದೆ ಸಮರ್ಪಣೆ ಮಾಡ್ತಾರೆ. ಚತುರ್ದಶ ಲೋಕಗಳಲ್ಲಿರುವಂಥ ಎಲ್ಲ ಸಂಪತ್ತುಗಳನ್ನು ಲಕ್ಷ್ಮೀನಾರಾಯಣ ದೇವರಿಗೆ ಎಲ್ಲರೂ ಬಂದು ಸಮರ್ಪಣೆ ಮಾಡ್ತಾ ಇದ್ದಾರೆ. ಅಂಥವರ ಮಗ ನಾನು. ಈಗ ಯಾರೋ ನಾವು ಈ ಜಗತ್ತಿನಲ್ಲಿ ಇಟ್ಕೊಳ್ಳೋಣ, ನಿಮ್ಗೆ ಅರ್ಥ ಆಗಬೇಕು ಅಂದರೆ ಟಾಟಾ ಬಿರ್ಲಾ ಅಂತೆಲ್ಲ ಇದ್ದಾರಲ್ಲ, ಅವರ ಮಗವೇ ನೀವು ಆಗಿದ್ದರೆ ನಿಮಗೆ ಇಂಥ ಬಡತನ ಬಂದಿರ್ತಿತ್ತಾ? ನೀವು ಈ ರೀತಿಯಾಗಿ ಸಂದೇಶಗಳನ್ನ ಕಳಿಸೋದು, ಹೀಗೆಲ್ಲ ನೀವು ಕಷ್ಟಪಡೋದು ಆಗ್ತಿತ್ತಾ? ಇಲ್ಲ. ಯಾರೋ ಈ ಲೋಕದಲ್ಲಿರೋರು ಈ ಶ್ರೀಮಂತರ ಮಕ್ಕಳಾದರೆ ನಮ್ಗೆ ಇಂತಹ ಸ್ಥಿತಿ ಬರಲ್ಲ, ಇನ್ನು ಸಾಕ್ಷಾತ್ ಲಕ್ಷ್ಮೀನಾರಾಯಣರ ಮಕ್ಕಳು ನಾವು ಅನ್ನುವಂತಹ ಚಿಂತನೆಯನ್ನು ನಾವು ಹೊಂದಿದಾಗ ನಮ್ಗೆ ಹೇಗೆ ಬಡತನ ಬರಲಿಕ್ಕೆ ಸಾಧ್ಯ? ಯಾಕೆ ನಮಗೆ ಬಡತನ ಬಂದಿದೆ ಅಂತಂದರೆ ಈ ಚಿಂತನೆಗಳು ಇಲ್ಲದೇ ಬಂದಿದೆ. ಅದನ್ನು ನಾನು ಮುಂದಿನ ದಿವಸಗಳಲ್ಲಿ ನಿಮಗೆ ಸ್ಪಷ್ಟಪಡಿಸ್ತೀನಿ. ಅದಕ್ಕೆ ನೀವು ಬೆಳಿಗ್ಗೆ ಹೊತ್ತು ನಿತ್ಯವೂ ಕನಕಾಭಿಷೇಕ ಚಿಂತನೆಯನ್ನು ನೀವು ಮಾಡಬೇಕು. ಇವತ್ತಿನ ದಿವಸ ಈ ಪ್ರವಚನದಲ್ಲಿ ನಾನು ನಿತ್ಯವೂ 48 ದಿವಸಗಳ ಕಾಲ ನಿಮಗೆ ಏನು ಸಂದೇಶಗಳನ್ನು ಕಳಿಸ್ತೀನಿ ಅನ್ನೋದ್ರ ಬಗ್ಗೆ ಒಂದು ಉದಾಹರಣೆಯನ್ನು ಇಲ್ಲಿ ಕೊಟ್ಟಿದ್ದೇನೆ. ನೀವು ಹೇಗೆ ಚಿಂತನೆಗಳನ್ನ ಮಾಡ್ತಾ ಹೋಗಬೇಕು, ನೀವು ಹೇಗೆ ಮುಂದೆ ದೊಡ್ಡ ವ್ಯಕ್ತಿಗಳಾಗ್ತೀರಿ, ಖಂಡಿತ ನೀವು ಆಗ್ತೀರಿ, ಸಂಶಯ ಇಲ್ಲ. ನೀವು ಸಂಶಯ ಪಟ್ಟರೆ ಆಗಲ್ಲ, ಖಂಡಿತ ನೀವು ಆಗ್ತೀರಿ. ಹಾಗಿದ್ರೆ ನಿಮ್ಮ ಮನಸ್ಸು ಎಷ್ಟು ಗಟ್ಟಿಯಾಗಿರಬೇಕು. ನೀವು ಏನೇ ಸಮಸ್ಯೆಗಳನ್ನು ಅನುಭವಿಸಿ, ನೀವು ಮಕ್ಕಳಿಲ್ಲ ಅಂತ ಹೇಳ್ತಿರೋ, ಮದುವೆ ಇಲ್ಲ ಅಂತ ಹೇಳ್ತಿರೋ, ಇಲ್ಲ ನನಗೆ ಸೈಟ್ ಇಲ್ಲ, ಮನೆ ಇಲ್ಲ, ದುಡ್ಡಿಲ್ಲ, ಕೆಲಸ ಇಲ್ಲ, ಪ್ರಮೋಷನ್ ಇಲ್ಲ, ಏನು ಬೇಕಾದ್ರೆ ಹೇಳಿ, ಬಟ್ಟು ಈ ಚಿಂತನೆಗಳನ್ನು ನೀವು ಮೈಗೂಡಿಸಿಕೊಂಡು ನೀವು ದೇವತಾರಾಧನೆ ಮಾಡಿದ್ರೆ ನಿಮಗೆ ಅದು ತುಂಬ ಸುಲಭವಾಗಿ ಸಿಗುತ್ತೆ. ಭಗವಂತನಿಗೆ ಅಘಟಿತವಾದದ್ದು ಯಾವುದೂ ಇಲ್ಲ. ಅವನು ಒಂದು ಕ್ಷಣ ಮನಸ್ಸು ಮಾಡಿದ್ರೆ ಸಾಕು, ಗುರುಗಳು ಒಂದು ಕ್ಷಣ ಮನಸ್ಸು ಮಾಡಿದ್ರೆ ಸಾಕು, ನಮಗೇನು ಅಷ್ಟು ದೊಡ್ಡ ಅಪೇಕ್ಷೆ ಎಲ್ಲ ಏನೂ ಬರಲ್ಲ. ನಮಗೆ ಬರೋದೇ ಸಣ್ಣ ಪುಟ್ಟ ಅಪೇಕ್ಷೆಗಳು, ಅದನ್ನು ಗುರುಗಳು ಒಂದು ಕಟಾಕ್ಷ ಮಾತ್ರದಿಂದ ನೆರವೇರಿಸ್ತಾರೆ. ಆ ದಾರ್ಢ್ಯ ನಮ್ಮಲ್ಲಿ ಇರಬೇಕು. ಅದನ್ನು ನಾನು ಮುಂದಿನ ದಿವಸಗಳಲ್ಲಿ ನೀವು ಮತ್ತೆ ಹೇಳ್ತೇನೆ. ಈ ಒಂದು ವಿಷಯವನ್ನು ಉದಾಹರಣೆಯಲ್ಲೇ ಹೇಳಿದ್ದೀನಿ. ಆದ್ದರಿಂದ ನೀವು ಕನಕಾಭಿಷೇಕ ಸೇವೆಯಲ್ಲಿ ನೀವು ಪಾಲ್ಗೊಳ್ಳಿ. ಇಂಥ ಒಳ್ಳೆಯ ವಿಷಯಗಳು ನಿಮಗೆ ಸಿಗುತ್ತೆ. ಒಳ್ಳೆ ಇದಕ್ಕೆಲ್ಲ ಏನು ಚಾರ್ಜಸ್ ಇರಲ್ಲ. ಅಂಥ ಒಳ್ಳೆಯ ವಿಷಯಗಳು ನಿಮಗೆ ಇದು ಯೂಟ್ಯೂಬಲ್ಲಲ್ಲ, ಪ್ರತ್ಯೇಕವಾಗಿ ನಾವು ನಿಮಗೆ ಇಂತಹ ಸಂದೇಶಗಳನ್ನು ವಾಟ್ಸ್ಯಾಪ್ ಮೂಲಕ ಕಳಿಸ್ಕೊಡ್ತೀವಿ. ಹಾಗೂ ನಿಮಗೆ ಕನಕಾಭಿಷೇಕ ಸೇವೆ ನಿಮ್ಮ ಹೆಸರಿನಲ್ಲೇ ಮಾಡಿರುವಂತಹ ವಿಡಿಯೋ ಕೂಡ ನಿಮಗೆ ಕಳಿಸ್ತೀವಿ. ಅದು ಕೂಡ ಯೂಟ್ಯೂಬಲ್ಲಿ ಏನು ಸಿಗಲ್ಲ. ಮತ್ತು ಆ ಕನಕಾಭಿಷೇಕ ಸೇವೆ ಯಾರು ಮಾಡಿಸಿರ್ತಾರೆ ಅವರಿಗೆ ರಾಯರ ಆರಾಧನೆಯ ದಿವಸ ನಾವು ಒಂದು ಬೆಳ್ಳಿಯ ಫೋಟೋ ಕಳಿಸ್ತೀವಿ ಮತ್ತು ರಾಯರ ಅನುಗ್ರಹದ ಒಂದು ಶಲ್ಯ ಹಾಗೂ ಪ್ರಸಾದ ಮತ್ತು ರಾಯರ ತೀರ್ಥ, ಮಂತ್ರಾಕ್ಷತೆ ಇದೆಲ್ಲವನ್ನು ಕೂಡ ನಾವು ಅವರ ಮನೆಗೆ ಆರಾಧನೆ ದಿವಸದಲ್ಲೇ ನಾವು ಕಳಿಸ್ತೀವಿ. ಆ ಸಂದರ್ಭದಲ್ಲಿ ಸರಿಯಾಗಿ ತಲುಪುವಂತೆ ಕಳಿಸ್ತೀವಿ. ವಾಸ್ತವವಾಗಿ 3 ದಿವಸಗಳ ಆರಾಧನೆಯಲ್ಲೂ ಕೂಡ ಸೇವೆ ನಡೆಯುತ್ತೆ.
ಆದರೆ ಒಂದು ದಿವಸ ಮೊದಲೇ ಪ್ರಸಾದವನ್ನು ಕಳಿಸುವಂತಹ ವ್ಯವಸ್ಥೆಯೂ ಕೂಡ ಮಾಡಲಾಗಿದೆ. ಆದ್ದರಿಂದ ಈ 48 ದಿವಸಗಳ ಈ ಮಂಡಲೋತ್ಸವದ ಒಂದು ಕನಕಾಭಿಷೇಕದ ಸೇವೆ ಇದಂ ಪ್ರಥಮತೆಯ ಹೊರಟಿದೆ. ಇದರಲ್ಲಿ ನೀವು ಪಾಲ್ಗೊಳ್ಳಿ. ಈ ವಿಷಯ ಯಾರು ತಿಳಿದುಕೊಳ್ತೀರೋ ನೀವು ಇದನ್ನು ಉದಾಸೀನ ಮಾಡ್ದೇನೆ, ಏನಪ್ಪ 2000 ರೂಪಾಯಿ ದುಡ್ಡು ಕೊಡಬೇಕಾ ಅಂತನೂ ಕೂಡ ಚಿಂತನೆ ಮಾಡದೆ ಮೊದಲು ಇದರಲ್ಲಿ ಪಾಲ್ಗೊಳ್ಳಿ. ಹಣವನ್ನು ನಾವು ಕೇಳೋದೇ ಇಲ್ಲ, ನೀವು ಯಾವಾಗ ಕೊಡ್ತೀರಿ ಯಾವಾಗ ಅದು ರಾಯರಿಗೆ ನೀವು ಸಲ್ಲಿಸುವಂಥ ಒಂದು ಕಾಣಿಕೆ. ಹಾಗಾಗಿ ನೀವು ಇದರಲ್ಲಿ ವಿಚಾರ ಮಾಡದೆ ಕನಕಾಭಿಷೇಕ ಸೇವೆಯನ್ನು ಮಾಡಿಸಿ. ಇವತ್ತಿನ ದಿವಸ ಸುರಪುರದ ಶ್ರೀಮತಿ ಪ್ರಿಯಾ ಶ್ರೀನಿವಾಸ ಶಾಸ್ತ್ರಿ ಇವರು 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನ ಯಜ್ಞವನ್ನು ಪೂರೈಸಿದ್ದಾರೆ. ಇವರು ನಾಮಲೇಖನವನ್ನು ಮಾಡ್ತಾ ಮಾಡ್ತಾ ಅನೇಕ ರೀತಿಯಲ್ಲಿ ಗುರುರಾಯರ ಅನುಗ್ರಹವನ್ನು ಪಡೆದುಕೊಂಡಿದ್ದಾರೆ. ಅದೆಷ್ಟೋ ಸಮಸ್ಯೆಗಳು ತಾನಾಗಿಯೇ ಪರಿಹಾರ ಆಗಿವೆ. ಈ ಮಾತನ್ನು ಸ್ವತಃ ಇವರೇ ಹೇಳ್ತಾರೆ.
ಶ್ರೀ ರಾಘವೇಂದ್ರ ಹರೇ ಶ್ರೀನಿವಾಸ ಶ್ರೀನಿವಾಸ. ಶ್ರೀ ರಾಘವೇಂದ್ರ ನಾಮಲೇಖನ ಪುಸ್ತಕವನ್ನು ನಾನು ಬರೆಯಲು ಪ್ರಾರಂಭಿಸಿದಾಗ ಇದು ನನ್ನ ಕಡೆಯಿಂದ ಸಾಧ್ಯವಾಗುತ್ತದೆ ಎಂದು ನಾನು ಅಂದುಕೊಂಡಿರಲಿಲ್ಲ. ಈ ಪುಸ್ತಕ ಬರೆಯಲು ಶುರು ಮಾಡಿದಾಗ ನನ್ನ ಒಂದೊಂದು ಸಮಸ್ಯೆಯು ಕಡಿಮೆಯಾಗುತ್ತಾ ಬಂದವು. ಶ್ರೀ ರಾಘವೇಂದ್ರ ಸ್ವಾಮಿಯು ಅನುಗ್ರಹ ಎಲ್ಲರಿಗೂ ಸಿಗಲೆಂದು ನಾನು ಕೇಳಿಕೊಳ್ಳುತ್ತೇನೆ. ನಮಸ್ಕಾರ.
ಅವರಿಗೆ ನಾಮಲೇಖನವನ್ನು ಮಾಡಿ ಅವರ ದೇಹದಲ್ಲೇ ಒಂದು ಒಳ್ಳೆಯ ಕಾಂತಿ ಬಂದಿದೆ, ಎಲ್ಲ ಪಾಪಗಳು ಪರಿಹಾರ ಆಗಿದೆ, ಒಳ್ಳೆಯ ತೇಜಸ್ಸು ಬಂದಿದೆ. ಗುರುರಾಯರ ಅನುಗ್ರಹ ಶ್ರೀಮತಿ ಪ್ರಿಯಾ ಶ್ರೀನಿವಾಸ ಶಾಸ್ತ್ರಿಯವರಿಗೆ ಮತ್ತಷ್ಟು ಒದಗಿ ಬರಲಿ ಎಂಬುದಾಗಿ ಪ್ರಾರ್ಥಿಸ್ತಾ, ಇವತ್ತಿನ ದಿವಸ ಇವರಿಗೆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಬಿರುದನ್ನು ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಗುರುರಾಯರು ಸಂಪೂರ್ಣವಾಗಿ ಅನುಗ್ರಹವನ್ನು ಮಾಡಲಿ. ಇತೋಪ್ಯತಿಶಯವಾಗಿ ಗುರುರಾಯರಲ್ಲಿ ಇವರಿಗೆ ಭಕ್ತಿಯು ಹೆಚ್ಚಲಿ, ಜೀವನವು ಸಾರ್ಥಕವಾಗಲಿ. ಇದರಂತೆ ನೀವು ಕೂಡ ಶ್ರೀ ರಾಘವೇಂದ್ರ ನಾಮಲೇಖನ ಯಜ್ಞದಲ್ಲಿ ಪಾಲ್ಗೊಳ್ಳಿ. ನಿತ್ಯವೂ ಕೂಡ ಇದನ್ನು ಬರೆದು ನಿಮ್ಮ ಇಷ್ಟಾರ್ಥಗಳನ್ನು ಪೂರೈಸಿಕೊಳ್ಳಿರಿ. ಯಸ್ ಸರ್ವಗುಣಸಂಪೂರ್ಣಃ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ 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 ಶ್ರೀ ರಾಘವೇಂದ್ರ.